ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿದೆ. ಎಸ್, ತುಂಬ ಜನ ಅಭ್ಯರ್ಥಿಗಳು ಕಾಯ್ತಾ ಇದ್ದಂತಹ ಒಂದು ಟೈಮ್ ಅಂತಲೇ ಹೇಳ್ಬೋದು. ಯಾವಾಗ ಯಾವ ಯಾವ ರಿಕ್ರೂಟ್ಮೆಂಟ್ ಆಗುತ್ತೆ, ಶಿಕ್ಷಕರ ನೇಮಕಾತಿ ಆಗಿರ್ಬೋದು, ಅಬಕಾರಿ ಇಲಾಖೆ ಆಗಿರ್ಬೋದು, SDA FDA ಆಗಿರ್ಬೋದು, PC ಆಗಿರ್ಬೋದು, PSI ಆಗಿರ್ಬೋದು. ಸೊ ಎಲ್ಲ ಒಂದು ನೇಮಕಾತಿಗಳನ್ನು ಒಂದಷ್ಟು ತಿಂಗಳುಗಳ ಮಟ್ಟಿಗೆ ತಡೆ ಹಿಡಿದಿದ್ರು. ಸೊ ಇವಾಗ ಆ ಎಲ್ಲ ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸ್ತಕ್ಕಂತಹ ಟೈಮ್ ಬಹಳನೇ ಹತ್ತಿರ ಇದೆ. ಯಾಕಂದರೆ ಏನಿವಾಗ ಒಳ ಮೀಸಲಾತಿ ಅಂತನ್ಬಿಟ್ಟು ಕೆಲವೊಂದು ಹುದ್ದೆಗಳನ್ನ ತಡೆ ಹಿಡಿದಿದ್ರು. ಇವಾಗ 99% ಒಳ ಮೀಸಲಾತಿಯ ಒಂದು ವರದಿ ರೆಡಿಯಾಗಿದೆ. ಅದನ್ನು ಇನ್ನೇನು ಸರ್ಕಾರಕ್ಕೆ ಒಪ್ಪಿಸ್ಬೇಕಷ್ಟೇ. ಸೊ ಈ ಒಂದು ತಿಂಗಳ ಅಂದರೆ ಜುಲೈ ತಿಂಗಳ ಅಂತ್ಯದಲ್ಲಿ, ಅಂದರೆ ಕೊನೆಗೆ ಎಲ್ಲ ಒಂದು ಪ್ರೊಸೆಸ್ ಏನಿದೆ ಒಳ ಮೀಸಲಾತಿಯ ಬಗ್ಗೆ ಇರುವಂತಹ ಎಲ್ಲ ಪ್ರೊಸೀಜರ್ ಮುಗೀತಾ ಇದೆ. ಸೊ ಹಾಗಾಗಿ ನೆಕ್ಸ್ಟ್ ಮಂತ್ ಅಂದರೆ ಆಗಸ್ಟಿಂದ ಎಲ್ಲ ಹುದ್ದೆಗಳ ಒಂದು ರಿಕ್ರೂಟ್ಮೆಂಟ್ ಆಗ್ತಕ್ಕಂತಹ ಸಾಧ್ಯತೆ 99% ಇರೋದ್ರಿಂದ ನೀವು ಏನು ಇಗ್ನೋರ್ ಮಾಡಿದ್ರಿ ಸ್ಟಡಿ ಮಾಡೋದ್ರ ಬಗ್ಗೆ ಆಗಿರ್ಬೋದು, ಅಥವಾ ಹೋಪ್ಸೇ ಬಿಟ್ಬಿಟ್ಟಿದ್ರಿ ಯಾವುದೇ ನೇಮಕಾತಿಗಳಾಗೋದಿಲ್ಲ ಅನ್ನೋದ್ರ ಬಗ್ಗೆ ಆಗಿರ್ಬೋದು. ಸೊ ಇವಾಗ ಈ ಒಂದು ವಿಡಿಯೋ ನಿಮಗೋಸ್ಕರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟು ಖಾಲಿ ಇದ್ದಾವೆ, ಯಾವಾಗ ಅಧಿಸೂಚನೆ ಆಗುತ್ತೆ ಎಲ್ಲವನ್ನ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ನೀವಿಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಕರ್ನಾಟಕ ಸರ್ಕಾರದ ಆರ್ಥಿಕ ಇಲಾಖೆಯಿಂದ ಅನುಮೋದಿತ ಹುದ್ದೆಗಳು, ಅಂದರೆ ಆರ್ಥಿಕ ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಂತಹ ಹುದ್ದೆಗಳು ಯಾವುದು, ಎಷ್ಟಿದಾವೆ, ಹಾಗೆ ಅದು ಯಾವಾಗ ಅದಕ್ಕೆ ಪರ್ಮಿಷನ್ ಸಿಕ್ತು, ಆ್ಯಂಡ್ ಇವಾಗ ಏನು ನೆಕ್ಸ್ಟ್ ಮಂತಿಂದ ರಿಕ್ರೂಟ್ಮೆಂಟ್ಗಳಾಗುತ್ತೆ ಅಂತ ಹೇಳಿದೆ. ಸೊ ಅದು ಯಾವಾಗ ಯಾವಾಗ ಏನೇನು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ PU lecturers, ಅಂದರೆ PU college ಉಪನ್ಯಾಸಕರು, ಸರ್ಕಾರಿ ಶಾಲೆಗಳ ಸರ್ಕಾರಿ ಕಾಲೇಜು ಲೆಕ್ಚರರ್ಸ್ಗಳಿಗೆ ಇವಾಗ ಒಂದು ರಿಕ್ರೂಟ್ಮೆಂಟ್ ಆಗುವಂತಹ ಒಂದು ಸಾಧ್ಯತೆ ಇರೋದ್ರಿಂದ ಎಷ್ಟು ವೇಕೆನ್ಸಸ್ ಇದ್ದಾವೆ ಅಂತ ಹೇಳಿದ್ರೆ 804 ವೇಕೆನ್ಸಸ್ಗಳು ಇರೋವಂಥದ್ದು. ಸೊ ಈ 804 ವೇಕೆನ್ಸಸ್ಗಳಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಏನೇನು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಡೆಪ್ತಾಗಿ ತಿಳಿಸ್ಕೊಡ್ತೀನಿ. ಸೊ ಇದಕ್ಕೆ ಏನೇನು ಕ್ವಾಲಿಫಿಕೇಷನ್ ಇರಬೇಕು, ಆಬ್ವಿಯಸ್ಲಿ ನಾವು ಲೆಕ್ಚರರ್ ಆಗಬೇಕು ಅಂತ ಹೇಳಿದ್ರೆ MA MSc ಆಗಿರಬೇಕು, MCom B.Ed ಆಗಿರಬೇಕು, ಅಂದರೆ MA B.Ed, MSc B.Ed ಹಾಗೆಯೇ MCom B.Ed ಆಗಿರಬೇಕು. ಸೊ ಅದರ ಜೊತೆಗೆ ನಮಗೆ ಇವಾಗ ಕಾಲೇಜ್ ಲೆಕ್ಚರರ್ಸ್ ಆಗಬೇಕು ಅಂತ ಹೇಳಿದ್ರೆ TET ಕೂಡ ಕೇಳ್ತಾರೆ ಅನ್ನುವಂತಹ ಒಂದು ವದಂತಿಗಳು ಇತ್ತು. ಸೊ ಇವಾಗ ನಮಗೆ ಏನು Notification ಆದಮೇಲೆ ಗೊತ್ತಾಗುತ್ತೆ ಏನು ಕ್ವಾಲಿಫಿಕೇಷನ್ನ ಕೇಳಿದ್ದಾರೆ ಅಂತ. ಸೊ ಇಷ್ಟು ವರ್ಷ ಏನು ನೇಮಕಾತಿಗಳಾಗಿದ್ವು, ಸೊ ಅದಕ್ಕೆ ಕಂಪೇರ್ ಮಾಡಿದರೆ ಯಾವುದೇ ಒಂದು ಸಬ್ಜೆಕ್ಟಿನ ಒಂದು ಲೆಕ್ಚರರ್ಸ್ ಆಗಬೇಕು ಅಂತ ಹೇಳಿದ್ರೆ ನಮಗೆ MA B.Ed ಆಗಿರಬೇಕು, MSc B.Ed ಆಗಿರಬೇಕು, ಜೊತೆಗೆ MCom B.Ed ಆಗಿರಬೇಕು.
ಸೊ MA B.Ed ಅಂತ ಹೇಳಿದ್ರೆ ಆರ್ಟ್ಸ್ ಫ್ಯಾಕಲ್ಟಿಗೆ ಬರ್ತೀವಿ. ಹಾಗೆ MSc B.Ed ಅಂದರೆ ಸೈನ್ಸು ಆ್ಯಂಡ್ MCom B.Ed ಅಂತ ಹೇಳಿದರೆ ಕಾಮರ್ಸ್. ಸೊ ಇದು ಏನು 804 ವೇಕೆನ್ಸೀಸ್ ಇರೋ ಅಂಥದ್ದು. ಸೊ ಇದು ಯಾವಾಗ ಅನುಮೋದಿತ ಆಗಿದ್ದು ಅಂತ ಹೇಳಿದ್ರೆ 2023 ಜೂನ್ನಲ್ಲೇ ಆಗಿದೆ. ಬಟ್ ಏನು ಅದನ್ನು ರಿಕ್ರೂಟ್ಮೆಂಟ್ ಮಾಡಬೇಕು. ಸೊ ನೆಕ್ಸ್ಟ್ ಮಂತು ಕಾದು ನೋಡಬೇಕಾಗತ್ತೆ, ಮಾಡ್ತಾರಾ ಏನು ಕತೆ ಏನು ಅಂತ. ಸೊ ಎರಡನೇದಾಗಿ ತಾಂತ್ರಿಕ ಕಾಲೇಜು ಉಪನ್ಯಾಸಕರು, ಅಂದರೆ ತಾಂತ್ರಿಕ ಕಾಲೇಜು ಅಂದರೆ ಈ ಡಿಪ್ಲೊಮೊ ಕಾಲೇಜಸ್ ಆಗಿರ್ಬೋದು, ITI ಆಗಿರ್ಬೋದು, ಇಂಜಿನಿಯರಿಂಗ್ ಕಾಲೇಜಸ್. ಸೊ ಅಲ್ಲಿ ಉಪನ್ಯಾಸಕರು ಅಂದರೆ ಲೆಕ್ಚರರ್ ಹುದ್ದೆಗಳಿಗೆ ಏನು ಇವಾಗ ರಿಕ್ರೂಟ್ಮೆಂಟ್ ಮಾಡೋ ಅಂಥದ್ದು. ಎಷ್ಟು ವೇಕೆನ್ಸೀಸ್ ಇದ್ದಾವೆ ಅಂತ ಹೇಳಿದ್ರೆ 2000 ವೇಕೆನ್ಸೀಸ್ ಇರೋ ಅಂಥದ್ದು. ಸೊ ಇಲ್ಲಿ ತಾಂತ್ರಿಕ ಕಾಲೇಜುಗಳಲ್ಲಿ ಉಪನ್ಯಾಸಕರಾಗಿ ನೀವು ಸೇವೆಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ರೆ ಏನು ಕ್ವಾಲಿಫಿಕೇಷನ್ ಇರಬೇಕು ಅಂತ ಹೇಳಿದ್ರೆ M.Tech ಆಗಿರಬೇಕು. ಸೊ ಮಸ್ಟ್ ಆ್ಯಂಡ್ should ನೀವು M.Tech ಮಾಡಿತ್ತು ಅಂತ ಹೇಳಿದ್ರೆ ನೀವು ತಾಂತ್ರಿಕ ಕಾಲೇಜುಗಳಲ್ಲಿ ಉಪನ್ಯಾಸಕರಾಗಿ ಕೆಲಸವನ್ನು ಮಾಡ್ಬೋದು. ತಾಂತ್ರಿಕ ಕಾಲೇಜು ಅಂದರೆ ಇಂಜಿನಿಯರಿಂಗ್ ಕಾಲೇಜಸ್ಸು, ಹಾಗೆ ITI colleges ಮತ್ತು ಡಿಪ್ಲೊಮೊ ಕಾಲೇಜಸ್ಗಳಲ್ಲಿ ನೀವು ಲೆಕ್ಚರರ್ ಆಗಬೇಕು ಅಂತ ಹೇಳಿದ್ರೆ M.Tech ಆಗಿರಬೇಕು. ಸೊ ಮುಂದಿನ ದಿನಗಳಲ್ಲಿ ಇದರ ಒಂದು ರಿಕ್ರೂಟ್ಮೆಂಟ್ ಕೂಡ ಆಗುತ್ತೆ. ಸೊ ಎಷ್ಟು ವೇಕೆನ್ಸೀಸ್ ಇದ್ದಾವೆ? 2000 ವೇಕೆನ್ಸೀಸ್ ಇರುವಂಥದ್ದು. ಸೊ ನೆಕ್ಸ್ಟು ಕ್ರೀಸಸ್ ವಸತಿ ಶಾಲೆಯಲ್ಲಿ ಹುದ್ದೆಗಳು ಅಂದರೆ ಶಿಕ್ಷಕ ಹುದ್ದೆಗಳು. ಸೊ ಇಲ್ಲಿ ಎಷ್ಟು ವೇಕೆನ್ಸೀಸ್ ಇದ್ದಾವೆ ಅಂತ ಹೇಳಿದ್ರೆ 875 ಹುದ್ದೆಗಳಿಗೆ ಇವಾಗ ನೇಮಕಾತಿಯನ್ನು ಮಾಡಬೇಕು ಅಂತ ಹೇಳಿ ಆರ್ಥಿಕ ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿರೋ ಅಂಥದ್ದು. ಸೊ ಇಲ್ಲಿ ಶಿಕ್ಷಕರಾಗಬೇಕು ಅಂತ ಹೇಳಿದ್ರೆ ಪದವಿ ಜೊತೆಗೆ B.Ed ಆಗಿರಬೇಕು. ಪದವಿ ಅಂತ ಹೇಳಿದ್ರೆ BA, BCom, BSc ಜೊತೆಗೆ B.Ed ಆಗಿರಬೇಕು. ಸೊ ಅಂಥವ್ರು ಏನು ಮಾಡ್ಬೋದು? ಸೊ ಇಲ್ಲಿ ವಸತಿ ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸವನ್ನು ನಿರ್ವಹಣೆ ಮಾಡಬಹುದು. ಇನ್ನು ನೆಕ್ಸ್ಟು ಅಬಕಾರಿ ಉಪನಿರೀಕ್ಷಕರು. ಸೊ ಏನು ಅಬಕಾರಿ ಉಪನಿರೀಕ್ಷಕರು ಅಂತ ಹೇಳಿದ್ರೆ ಈ ಒಂದು ಎಕ್ಸಸೈಸ್ ಡಿಪಾರ್ಟ್ಮೆಂಟಲ್ಲಿ ಏನು ಸಬ್ ಇನ್ಸ್ಪೆಕ್ಟರ್ ಅಂತ ಹೇಳಿ, ಉಪನಿರೀಕ್ಷಕರು ಅಂತ ಹೇಳಿದ್ರೆ ಸಬ್ ಇನ್ಸ್ಪೆಕ್ಟರ್ ಅಂತ ಹೇಳಿ. ಸೊ ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಅಂತ ಹೇಳಿದ್ರೆ ಏನು ಕ್ವಾಲಿಫಿಕೇಷನ್ ಕೇಳಿದ್ದಾರೆ? ಪದವಿ ಕೇಳಿದ್ದಾರೆ. ಪದವಿ ಅಂತ ಹೇಳಿದ್ರೆ any degree, BA, BCom, BSc, BBM, BCA ಯಾವುದೇ ಒಂದು ಡಿಗ್ರಿ ಮಾಡಿದರೂ ಕೂಡ ನೀವು ಈ ಒಂದು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಎಷ್ಟು ವೇಕೆನ್ಸೀಸ್ ಇದ್ದಾವೆ ಅಂತ ಹೇಳಿದ್ರೆ 268 ವೇಕೆನ್ಸೀಸ್ ಖಾಲಿ ಇರುವಂಥದ್ದು. ಸೊ ಈ ಒಂದು ಅಬಕಾರಿ ಉಪನಿರೀಕ್ಷಕ ಹುದ್ದೆಗೆ 2024 ಅಕ್ಟೋಬರಲ್ಲಿನೇ ಆರ್ಥಿಕ ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿದೆ. ಸೊ ಅದೇ ಇವಾಗ ಏನು ಒಳ ಮೀಸಲಾತಿ ವರದಿ ಸರ್ಕಾರಕ್ಕೆ ಸಲ್ಲಿಸಿದ ನಂತರ ರಿಕ್ರೂಟ್ಮೆಂಟ್ ಆಗುತ್ತೆ. ಸೊ ಆವಾಗ ಈ ಒಂದು ಹುದ್ದೆ ನೇಮಕಾತಿಯನ್ನು ಮಾಡ್ತಾರೆ. ಸೊ ಹಾಗಾಗಿ ನೋಡಿ, ನೀವು ಇವಾಗ ಡಿಗ್ರಿ ಓದ್ತಾ ಇದ್ರೆ ಅಥವಾ ನಿಮ್ಮದು ನೇಮಕಾತಿ ಆಗೋಷ್ಟ್ರ ಡಿಗ್ರಿ ಮುಗ್ದಿದ್ರೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಸೊ ಇವಾಗಿಂದನೇ ಇದಕ್ಕೆ ಏನೇನು ಸಿಲೆಬಸ್ ಇದ್ದಾವೆ ಎಲ್ಲ ಮಾಹಿತಿಯನ್ನು ನೀವು ಕಲೆಕ್ಟ್ ಮಾಡಿಕೊಂಡು ಈಗಿಂದನೇ ಓದೋದಕ್ಕೆ ಶುರು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಸಬ್ ಇನ್ಸ್ಪೆಕ್ಟರ್ ಆಗೇ ಬಿಡ್ಬೋದು. ಸೊ ಓಕೆ, ನೆಕ್ಸ್ಟು ಅಬಕಾರಿ ಪೇದೆ ಅಂತಂದರೆ ಕಾನ್ಸ್ಟೇಬಲ್.
ಸೊ ಇಲ್ಲಿ ಕಾನ್ಸ್ಟೇಬಲ್ ಆಗಬೇಕು ಅಂತ ಹೇಳಿದ್ರೆ ನೀವು PUC ಮುಗಿಸಿದ್ರೆ ಸಾಕಾಗಿರುತ್ತೆ. ಸೊ PUCಯನ್ನು ಎಷ್ಟು ಪರ್ಸೆಂಟ್ ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಡೆಪ್ತಾಗಿ ತಿಳಿಸ್ಕೊಡ್ತೀನಿ. ಸೊ ಪೇದೆ ಅಂತಂದರೆ ಕಾನ್ಸ್ಟೇಬಲ್ ಅಂತ. ಸೊ ಕಾನ್ಸ್ಟೇಬಲ್ ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ನೀವು PUC ಮಾಡ್ಕೊಂಡಿರಬೇಕು. ಆ್ಯಂಡ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕ್ತೀನಿ ಅಂತ ಹೇಳಿದ್ರೆ ನಿಮ್ಮದು ಪದವಿ ಆಗಿರಬೇಕು, ಅಂದರೆ ಡಿಗ್ರಿ ಆಗಿರಬೇಕು. ಸೊ PUCನಲ್ಲಿ ನೀವು ಸೈನ್ಸ್ ತೊಗೊಂಡಿರಿ, ಕಾಮರ್ಸ್ ತೊಗೊಂಡಿರಿ, ಆರ್ಟ್ಸ್ ತೊಗೊಂಡಿರಿ, ಸೊ ನೀವು ಯಾವುದೇ ಒಂದು ಕಾಂಬಿನೇಷನ್ ತೊಗೊಂಡಿದ್ರೂ ಕೂಡ ನೀವು ಕಾನ್ಸ್ಟೇಬಲ್ ಹುದ್ದೆಗೆ ಅಪ್ಲಿಕೇಶನ್ನ ಹಾಕ್ಬೋದು. ಆ್ಯಂಡ್ then ಇಲ್ಲಿ ಎಷ್ಟು ವೇಕೆನ್ಸಸ್ ಇದ್ದಾವೆ ಅಂತ ಹೇಳಿದ್ರೆ 677 ವೇಕೆನ್ಸಿಗಳು ಖಾಲಿ ಇರುವಂಥದ್ದು ಈ ಒಂದು ಅಬಕಾರಿ ಪೇದೆಗೆ. ಸೊ ಇದು ಕೂಡ 2024 ಅಕ್ಟೋಬರ್ನಲ್ಲಿ ಇದಕ್ಕೆ ಪರ್ಮಿಷನ್ ಸಿಕ್ಕಿದೆ ಆರ್ಥಿಕ ಇಲಾಖೆಯಿಂದ. ಸೊ ಹಾಗಾಗಿ ಇದು ಕೂಡ ನೇಮಕಾತಿ ಆಗ್ತಕ್ಕಂಥದ್ದು. ಇನ್ನು ನೆಕ್ಸ್ಟು ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ಕೊಟ್ಟಿದ್ದಾರೆ. ಸೊ ಶಿಕ್ಷಕರ ನೇಮಕಾತಿ. ಸೊ ಶಿಕ್ಷಕರ ನೇಮಕಾತಿ ಅಂತ ಬಂದಾಗ ನಾನು ತುಂಬ ವೀಡಿಯೋಸ್ಗಳನ್ನ ಮಾಡಿದ್ದೀನಿ. ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಆಗಿರಬಹುದು, ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಆಗಿರ್ಬೋದು, ಹಾಗೆಯೇ ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ ಆಗಿರ್ಬೋದು. ಇಂಗ್ಲೀಷ್ನಲ್ಲಿ ನಾವು ಇದನ್ನು HSTR high school teachers recruitment, GPSTR graduate primary school teachers recruitment, ಹಾಗೆಯೇ PSTR primary school teachers recruitment ಅಂತ ಹೇಳಿ ಬಹಳಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಸೊ ಡೆಪ್ತಾಗಿ ಮಾಡಿದ್ದೀನಿ. ಯಾರ್ಯಾರು ಯಾವ್ಯಾವ ಸಬ್ಜೆಕ್ಟನ್ನು ಬರೀಬೇಕು, ಏನೇನಿರುತ್ತೆ ಎಲ್ಲವನ್ನು ಕೂಡ ನಾನು ಅದನ್ನು ಡಿಟೇಲಾಗಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರು ನೋಡಿಲ್ಲ ಆ ಒಂದು ವೀಡಿಯೋಸ್ಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಂಬನ್ನಿ. ಯಾಕಂದರೆ ಯಾವುದಾದ್ರೂ ಒಂದು ಹುದ್ದೆಗೆ ನಾವು ಅಪ್ಲಿಕೇಶನ್ ಹಾಕ್ತಿದ್ದೀವಿ ಅಂತಂದಾಗ ಅದರ ಒಂದು ಕಂಪ್ಲೀಟ್ ಡೀಟೇಲ್ ನಾವು ತಿಳ್ಕೊಂಡು ಹಾಕಬೇಕಾಗುತ್ತೆ. ತುಂಬ ಚೆನ್ನಾಗಿ ಓದ್ಕೊಂಡಿರ್ತೀವಿ, ಆ ಹುದ್ದೆಗೆ ನಾನು ಅಪ್ಲಿಕೇಶನ್ ಹಾಕಬೇಕು ಅಂತ ಚೆನ್ನಾಗಿ ಓದ್ಕೊಂಡಿರ್ತೀವಿ, ಆದರೆ ಅದ್ರ ಬಗ್ಗೆ ಮಾಹಿತಿ ಇರೋದಿಲ್ಲ. ಸೊ ಮಾಹಿತಿ ಕೊರತೆಯಿಂದಾಗಿ ಎಷ್ಟೋ ನೇಮಕಾತಿಗಳಲ್ಲಿ ಫೇಲ್ಯೂರ್ ಆಗಿರೋದು ಕೂಡ ಇರುತ್ತಲ್ಲ. ಸೊ ಹಾಗಾಗಿ ಯಾವುದೇ ಒಂದು ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕ್ತೀರಿ ಅಂತಂದಾಗ ಅದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳ್ಕೊಬೇಕಾಗತ್ತೆ. ಸೊ ಇಲ್ಲಿ ಶಾಲಾ ಶಿಕ್ಷಕರ ನೇಮಕಾತಿ ಅಂತ ಬಂದಾಗ ಇಲ್ಲಿ 16,000 ಶಾಲಾ ಶಿಕ್ಷಕರ ನೇಮಕಾತಿಗೆ ಆರ್ಥಿಕ ಇಲಾಖೆಯಿಂದ ಏನೋ ಪರ್ಮಿಷನ್ ಸಿಕ್ಕಿರುವಂಥದ್ದು. ಸೊ ಇದು 2024 ನವೆಂಬರಲ್ಲಿನೇ ಇದೊಂದು ಪರ್ಮಿಷನ್ ಸಿಕ್ಕಿರೋದು. ಸೊ ಇವಾಗ ಏನು ಸಚಿವ ಮಧು ಬಂಗಾರಪ್ಪನವರು ಏನಿದ್ದಾರೆ, ಶಿಕ್ಷಣ ಮಂತ್ರಿ, Education ಮಿನಿಸ್ಟರ್, ಅವರು ಪ್ರತಿಯೊಂದು ಏನು ಸಭೆಗಳಲ್ಲಿ ಕೂಡ ಹೇಳ್ತಾನೆ ಇದ್ದಾರೆ, ಒಳ ಮೀಸಲಾತಿ ಮುಗಿದ ನೆಕ್ಸ್ಟ್ ಡೇನೇ ನಾವು ರಿಕ್ರೂಟ್ಮೆಂಟ್ನ ಕರೆಯೋದಕ್ಕೆ ಸಿದ್ಧ ಇದ್ದೀವಿ ಅಂತ. ಸೊ ನೋಡಬೇಕು, ಇವಾಗ 16,000 ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಇವಾಗ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ ಅಂತ ಅಂದಾಗ ಖಂಡಿತವಾಗ್ಲೂ ಕೂಡ ನೇಮಕಾತಿ ಆಗತ್ತೆ. ಸೊ ಅದಕ್ಕೆ ಬೇಕಾಗಿರ್ತಕ್ಕಂತಹ ತಯಾರಿಯನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ನಾನು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಪ್ರೈಮರಿ ಸ್ಕೂಲ್ ಟೀಚರ್ಸ್ ಆಗಬೇಕು ಅಂತ ಹೇಳಿದ್ರೆ ನಿಮಗೆ ಇಲ್ಲಿ B.Ed sorry D.Ed ಕೇಳ್ತಾರೆ, ಜೊತೆಗೆ PUC ಆಗಿರಬೇಕಾಗುತ್ತೆ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಆಗಬೇಕು ಅಂತಂದರೆ. ಅದಕ್ಕೆ PSTR ಅಂತ ಹೇಳಿ ಕರೀತಾರೆ. ಇನ್ನು GPSTR ಆಗಬೇಕು ಅಂತ ಹೇಳಿದ್ರೆ ಗ್ರಾಜ್ಯುಯೇಟ್ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಆಗಬೇಕು ಅಂತಂದರೆ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ. ಸೊ ಇದು ಈ ಒಂದು ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ನಿಮ್ಮದು BA B.Ed ಆಗಿರಬೇಕಂದ್ರೆ B.Ed ಆಗಿರಬೇಕು, ಜೊತೆಗೆ ಪದವಿ ಆಗಿರಬೇಕು. ಸೊ PUC ಮಾಡಿದವರು GPSTR ಹುದ್ದೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಆಗೋದಿಲ್ಲ. ಆ್ಯಂಡ್ then last one ಬಂದು HSTR high school teachers recruitment. So ಇದಕ್ಕೆ ಯಾವುದೇ ರೀತಿಯಾದಂತಹ TETನ ಕೇಳಿಲ್ಲ, ಹಾಗೆಯೇ ಯಾವುದೇ ರೀತಿಯಾದಂತಹ ಒಂದು ಮಾಸ್ಟರ್ಸ್ನ ಕೇಳಿಲ್ಲ, PG ಆಗಿರಬೇಕು ಅಂತಲೂ ಕೇಳಿಲ್ಲ. ಕೇವಲ ಪದವಿ ಪ್ಲಸ್ B.Ed ಆಗಿರಬೇಕು ಅಂತ ಕೇಳಿರೋದ್ರಿಂದ ಸೊ ಯಾರ್ಯಾರು BA B.Ed ಮಾಡ್ಕೊಂಡಿದ್ದೀರಾ, BCom B.Ed ಮಾಡ್ಕೊಂಡಿದ್ದೀರಾ, BSc B.Ed ಮಾಡ್ಕೊಂಡಿದ್ದೀರಾ, HSTRಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ನಿಮಗಿದೆ. ಸೊ ಹಾಗಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ನೇಮಕಾತಿಗೆ ಅಧಿಸೂಚನೆ ಹೊರಡಿಸೋದ್ರಿಂದ ನೀವು ಈಗಲಿಂದನೇ ಸಿದ್ಧತೆಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ಈ 16,000 ಶಿಕ್ಷಕ ಹುದ್ದೆಗಳಲ್ಲಿ ಆ ಒಂದು ಪೋಸ್ಟ್ ನಿಮ್ಮದು ಕೂಡ ಆಗುತ್ತೆ ಅಂತ ನನ್ನ ಒಂದು ಭಾವನೆ. ಸೊ ಹಾಗಾಗಿ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ನನ್ನ ಒಂದು ಚಾನಲಲ್ಲಿ ಬಹಳಷ್ಟು ವಿಡಿಯೋಗಳಿದ್ದಾವೆ, ಹೋಗಿ ನೋಡ್ಕೊಂಡ್ಬನ್ನಿ. ಆಮೇಲೆ ಸಬ್ ಇನ್ಸ್ಪೆಕ್ಟರ್ ಅಂದರೆ PSI, police sub inspector ಕೂಡ ಅದು 600 ಹುದ್ದೆಗಳನ್ನು 600 ಹುದ್ದೆಗಳಿಗೆ ಇವಾಗ ನೇಮಕಾತಿ ಮಾಡಬೇಕು ಅಂತ ಹೇಳಿ 2024 ಏಪ್ರಿಲ್ನಲ್ಲೇ ಆರ್ಥಿಕ ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿರೋವಂಥದ್ದು. ಸೊ ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಅಂತ ಹೇಳಿದ್ರೆ ನಾನು ಆಗಲೇ ಹೇಳ್ದಂಗೆ ಪದವಿ, ಎನಿ ಡಿಗ್ರಿ, ನೀವು ಡಿಗ್ರಿ ಆಗಿತ್ತು ಅಂತಂದರೆ ನೀವು ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ನ ಹಾಕ್ಬೋದು. ಆ್ಯಂಡ್ PC police ಪೇದೆ ಕಾನ್ಸ್ಟೇಬಲ್ ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ PUC ಆಗಿದ್ರೆ ಸಾಕಾಗುತ್ತೆ. ಇಲ್ಲಿ ಎಷ್ಟು ಹುದ್ದೆಗಳಿದ್ದಾವೆ ಅಂತ ಹೇಳಿದ್ರೆ 4,000, 4,000 ಹುದ್ದೆಗಳಿರುವಂಥದ್ದು. ಇದಕ್ಕೂ ಕೂಡ 2024 ಅಕ್ಟೋಬರ್ನಲ್ಲಿ ಏನೋ ಒಂದು ಆರ್ಥಿಕ ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿರೋವಂಥದ್ದು. ಹಾಗೆಯೇ SDA ಮತ್ತು FDA ಹುದ್ದೆಗಳು, ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಮತ್ತು ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್. ಇಲ್ಲಿ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಅಂತ ಹೇಳಿದ್ರೆ ನಿಮಗೆ ಇಲ್ಲಿ PUC ಆಗಿದ್ರೆ ನಡೆಯುತ್ತೆ. PUCನಲ್ಲಿ ನೀವು any combination, science, commerce, arts ಯಾವುದೇ ಕಾಂಬಿನೇಷನ್ ತೊಗೊಂಡಿದ್ರು ಕೂಡ ನೀವು ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ನ ಹಾಕ್ಬೋದು. ಆ್ಯಂಡ್ FDAಗೆ ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಅಂತ ಬಂದಾಗ ನಿಮಗೆ ಡಿಗ್ರಿ ಕೇಳೇ ಕೇಳ್ತಾರೆ. So must and should degree clear ಆಗಿರಲೇಬೇಕು. So ಇದು ಎಷ್ಟು ವೇಕೆನ್ಸೀಸ್ ಖಾಲಿ ಇದ್ದಾವೆ ಅಂತ ಹೇಳಿದ್ರೆ, I mean recruitment ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ 1,000 ಹುದ್ದೆಗಳಿಗೆ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋವಂಥದ್ದು. ಸೊ ಈ ಒಂದು ಹುದ್ದೆಗೆ ಅಂದರೆ SDA FDಗೆ ಸಂಬಂಧಪಟ್ಟ ಹಾಗೆ ಆರ್ಥಿಕ ಇಲಾಖೆಯಿಂದ 2024 ಏಪ್ರಿಲ್ನಲ್ಲೇ ಪರ್ಮಿಷನ್ ಸಿಕ್ಕಿರೋವಂಥದ್ದು. ಸೊ ಇಷ್ಟೆಲ್ಲ ಹುದ್ದೆಗಳು ಖಾಲಿ ಇದ್ದಾವೆ, ಇಷ್ಟೆಲ್ಲ ನೇಮಕಾತಿಗಳಾಗತ್ತೆ. ಸೊ ಇಷ್ಟೆಲ್ಲ ಹುದ್ದೆಗಳೇನು ಒಳ ಮೀಸಲಾತಿ ಜಾರಿಯಾದ ತಕ್ಷಣ ಇವಾಗ ಅಧಿಸೂಚನೆಗೆ ರೆಡಿಯಾಗಿರುವಂತಹ ಹುದ್ದೆಗಳು. ಸೊ ಇಷ್ಟು ಹುದ್ದೆಗಳಿಗೆ ಮಿನಿಮಮ್ Education ಕ್ವಾಲಿಫಿಕೇಷನ್ ಬಂದು PUC degree ಆಗಿದ್ದವರು ಅಪ್ಲೈ ಮಾಡ್ಬೋದು. ಸೊ PUC ಆಗಿದ್ದಂಥವರು ಏನೋ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಆಗ್ಬೋದು, ಜೊತೆಗೆ ನೀವು D.Ed ಮಾಡ್ಕೊಂಡಿದ್ರೆ ಅದ್ರ ಜೊತೆಗೆ ನೀವು ಪೊಲೀಸ್ ಪೇದೆ ಅಂದರೆ ಕಾನ್ಸ್ಟೇಬಲ್ ಆಗಿರಬಹುದು ಅಥವಾ ಅಬಕಾರಿ ಪೇದೆ. ಸೊ ಈ ಎಲ್ಲ ಹುದ್ದೆಗಳಿಗೆ ನೀವು PUC ಆಗಿದ್ದರೆ ಅಪ್ಲೈ ಮಾಡ್ಬೋದು. ಆ್ಯಂಡ್ ಡಿಗ್ರಿ ಆಗಿದ್ದವ್ರಿಗಂತೂ ಎಷ್ಟೊಂದು ಹುದ್ದೆಗಳಿದ್ದಾವೆ ಅಂತ ಹೇಳಿದರೆ ಉಪನಿರೀಕ್ಷಕರು ಅಂದರೆ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅಬಕಾರಿ ಉಪನಿರೀಕ್ಷಕರಾಗಿರ್ಬೋದು ಅಥವಾ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, FDA ಹುದ್ದೆ ಆಗಿರ್ಬೋದು. ಅದ್ರ ಜೊತೆಗೆ ನೀವು B.Ed ಮಾಡ್ಕೊಂಡಿದ್ರೆ ನೀವು ಹೈಸ್ಕೂಲ್ ಟೀಚರ್ಸ್ ಕೂಡ ಆಗ್ಬೋದು. ಸೊ ಬಹಳಷ್ಟು ಹುದ್ದೆಗಳು ಇದ್ದಾವೆ. ಸೊ ಹಾಗಾಗಿ ಇನ್ನೇನೋ ಕೆಲವೇ ದಿನಗಳಲ್ಲಿ ಈ ಎಲ್ಲ ರಿಕ್ರೂಟ್ಮೆಂಟ್ಗಳು ಆಗ್ತಕ್ಕಂತಹ ಸಾಧ್ಯತೆಗಳು ಇರೋದ್ರಿಂದ ಸ್ನೇಹಿತರೆ, ನಿಮ್ಮ ಒಂದು ತಯಾರಿ ಈಗಲಿಂದನೇ ಶುರುವಾಗಲಿ. ಸೊ ಹಾಗಾಗಿ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮೆಲ್ಲ ಒಂದು ಗೊಂದಲಗಳಿಗೆ, ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋಯಿಂದ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಯಾವ್ಯಾವ ಹುದ್ದೆಗಳು ಕಾಲ್ಫಾರ್ಮ್ ಆಗುತ್ತೆ ಅಂತಕ್ಕಂಥದ್ದು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.